ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವರಾದ ಎಚ್ ಸಿ ಮಹದೇವಪ್ಪರವರು ಈ ಹಿಂದೆ ಲೋಕೋಪಯೋಗಿ ಸಚಿವರಾಗಿದ್ದಾಗ ಟಿ ನರಸೀಪುರ ಸಾರ್ವಜನಿಕ ಮತ್ತು ಪ್ರವಾಸಿಗರ ಅನುಕೂಲಕ್ಕಾಗಿ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ವತಿಯಿಂದ ಶ್ರೀ ಗುಂಜ ನರಸಿಂಹಸ್ವಾಮಿ ದೇವಾಲಯ ಮತ್ತು ಕಪಿಲಾ ನದಿಗೆ ಹೊಂದಿಕೊಂಡಂತೆ ನಿರ್ಮಿಸಲಾಗಿದ್ದ ಉದ್ಯಾನವನವು ನಿರ್ವಹಣೆ ಕೊರತೆಯಿಂದ ಪಾಳಾಗಿತ್ತು. ಟಿ ನರಸೀಪುರದ ಬೆಳಕು ಸೇವಾ ಫೌಂಡೇಶನ್ ಎಂಬ ಎನ್ಜಿಒ ಸಂಸ್ಥೆಯು ತಾಲೂಕು ಆಡಳಿತದಿಂದ ಐದು ವರ್ಷಗಳ ನಿರ್ವಹಣೆಗೆ ಅನುಮತಿ ಪಡೆದು ಸ್ವಚ್ಛಗೊಳಿಸಿ ಸಾರ್ವಜನಿಕರು, ಪ್ರವಾಸಿಗರು ಮತ್ತು ವಾಯು ವಿಹಾರಕ್ಕೆ ಅನುಕೂಲ ಕಲ್ಪಿಸುವುದರ ಜೊತೆಗೆ ಸಂಸ್ಥೆಯ ನಿರ್ದೇಶಕರು, ಕಲಾವಿದರು, ನೃತ್ಯ ನಿರ್ದೇಶಕರಾದ ಮಾಸ್ಟರ್ ರಘುನಂದನ್ ರವರ ಕೈಚಳಕದಲ್ಲಿ ಅಯೋಧ್ಯೆಯಲ್ಲಿ ರಾಮಮಂದಿರ ಉದ್ಘಾಟನೆ ಪ್ರಯುಕ್ತ ಈ ಉದ್ಯಾನವನದಲ್ಲಿ ವಿಶೇಷವಾಗಿ ಮರಳು ಕಲಾಕೃತಿಯಲ್ಲಿ ಶ್ರೀರಾಮ ಮಂದಿರ ಮೂಡಿಬಂದಿದೆ. ಈ ಕಲಾಕೃತಿಯು ದಿನಾಂಕ ಇಪ್ಪತ್ತೈದರವರೆಗೆ ಸಾರ್ವಜನಿಕರು ವೀಕ್ಷಿಸಬಹುದಾಗಿದೆ ಎಂದು ಬೆಳಕು ಸೇವಾ ಫೌಂಡೇಶನ್ ಸಂಸ್ಥೆಯ ಅಧ್ಯಕ್ಷರಾದ ಅರವಿಂದ್ ರವರು ತಿಳಿಸಿದರು.
ನಮಸ್ಕಾರ, ನನ್ನ ಹೆಸರು ರಘುನಂದನ್ ಅಂತ. ಇದೇ ಟಿ ನರಸೀಪುರದ ನಿವಾಸಿ. ಸುಮಾರು ಇದು ನಮ್ಮ ಶಾಸಕರಾದಂಥ ಎಚ್ ಸಿ ಮಹದೇವಪ್ಪರವರು ತುಂಬ ಹಿಂದೆ ಇದಕ್ಕೆ ತುಂಬ ಕೋಟಿಗಳ ಖರ್ಚು ಮಾಡಿ ಈ ನರಸಿಂಹಸ್ವಾಮಿ ದೇವಸ್ಥಾನದ ಪಾರ್ಕ್ನ ರೆಡಿ ಮಾಡಿಸಿದ್ರು. ಆದರೆ ಈ ಕೆಲವು ದಿನಗಳಿಂದ ಇದು ಪಾಳು ಬಿದ್ದೋಗಿ ನಮ್ಮ ಬೆಳಕು ಸೇವಾ ಫೌಂಡೇಶನ್ ಅವರ ನಿರ್ವಹಣೆಯಿಂದ ಇವಾಗ ಮತ್ತೆ ಈ ಪಾರ್ಕು ಉದ್ಘಾಟನೆ ಆಗಿದೆ. ಈ ಪಾರ್ಕಲ್ಲಿ ನಾವು ಸ್ಯಾಂಡಲ್ಲಿ ಈ ಸ್ಯಾಂಡಲ್ ಮಾಡ್ತಿರೋ ಉದ್ದೇಶ ಏನಂತಂದರೆ, ಎಲ್ಲ ಈ ಪಾರ್ಕ್ಗೆ ಬರೋ ಜನ ಎಲ್ಲ ಬಂದು ಹೋಗೋದು ಒಂದು ಅಟ್ರಾಕ್ಷನ್ ಆಗಲಿ ಅನ್ನೋ ಉದ್ದೇಶಕ್ಕೋಸ್ಕರ ಈ ಒಂದು ಕಲಾಕೃತಿಗಳನ್ನ ಮಾಡ್ಕೊಂಡು ಬರ್ತಾ ಇದೀವಿ. ನಾನು ಬೆಳಕು ಸೇವಾ ಫೌಂಡೇಶನಲ್ಲಿ ಒಬ್ಬ ನಿರ್ದೇಶಕನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಕೊಡಿ, ನಾನು ಮಾಡ್ತೀನಿ. ಬನ್ನಿ ಬನ್ನಿ.
ದಿವಸದಿಂದ ಎಲ್ಲ ಒಂದು ರೀತಿ ಗಿಡ ಗೆಂಡೆಗಳು ಬೆಳ್ಕೊಂಡು ತುಂಬ ಅಸಹ್ಯಕರವಾಗಿತ್ತು. ಇದನ್ನ ಬೆಳಕು ಫೌಂಡೇಶನ್ ಅನ್ನೋರು ಒಂದು ಚಾಲೆಂಜ್ ಆಗಿ ತಗೊಂಡು ಎಲ್ಲಾನು ಶುದ್ಧೀಕರಣ ಮಾಡಿ ಮತ್ತೆ ಈ ಒಂದು ಸ್ಯಾಂಡಲ್ಲಿ ಇದೆಲ್ಲ ಮಾಡಿದ್ದಾರೆ. ಆ, ಅಯೋಧ್ಯದ ರಾಮ ಮಂದಿರ ಎಲ್ಲ ಕಲಾಕೃತಿನ ಮಾಡಿದ್ದಾರೆ. ಇದು ತುಂಬಾ ಜನಾಕರ್ಷಣೀಯವಾಗಿದೆ. ಇಂಥ ಕಾರ್ಯಗಳನ್ನ ಮಾಡ್ತಕ್ಕಂಥ ಬೆಳಕು ಫೌಂಡೇಶನ್ಗೆ ನಾವು ಶುಭ ಕೋರೋದಕ್ಕೆ ಇಷ್ಟಪಡ್ತಾ ಇದ್ದೀನಿ.
ನಾಳೆ ಏನು ಈ ದೇಶ ಕಂಡಂಥ ರಾಮ ಮಂದಿರ ಉದ್ಘಾಟನೆನ ಅಂದರೆ ಇಡೀ ದೇಶಾದ್ಯಂತ ಆಚರ್ ಆಚರಿಸ್ತಾ ಇರೋವಂಥ ಒಂದು ಸುದಿನದಲ್ಲಿ ನಮ್ಮ ಟಿ ನರಸೀಪುರದಲ್ಲಿ ಬೆಳಕು ಫೌಂಡೇಶನ್ನವರು ರಾಮ ಮಂದಿರದ ಒಂದು ಭವ್ಯ ಮಂದಿರನ ಟಿ ನರಸೀಪುರದ ಜನತೆಗೆ ಇಲ್ಲಿ ಬಂದು ನೋಡೋದಕ್ಕೆ ಒಂದು ಅನುಕೂಲ ಮಾಡಿಕೊಟ್ಟಿದ್ದಾರೆ. ಬೆಳಕು ಫೌಂಡೇಶನ್ನವರು ಇದೇ ರೀತಿ ಇನ್ನೂ ಹಲವಾರು ಕಾರ್ಯಕ್ರಮಗಳನ್ನು ಮಾಡಿ ಜನಸೇವೆ ಮಾಡಿ ಮತ್ತು ಇಲ್ಲಿ ಬರೋ ಅಂಥ ಜನಗಳಿಗೆ ಈ ಪಾರ್ಕ್ನ ಒಂದು ಸುವ್ಯವಸ್ಥಿತವಾಗಿ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾರೆ ಅಂತ ಹೇಳ್ತಾ, ಮತ್ತು ಮುಂದಿನ ದಿನಗಳಲ್ಲಿ ಇಲ್ಲಿ ಪಾರ್ಕು ತುಂಬ ಚೆನ್ನಾಗಿರ್ತದೆ. ನಮ್ಮ ಟಿ ನರಸೀಪುರದ ಜನತೆಗೆ ಈ ಪಾರ್ಕಲ್ಲಿ ಒಂದು ಆರೋಗ್ಯಕರವಾದ ವಾತಾವರಣ ಇರ್ತದೆ. ಇಲ್ಲಿ ಬಂದು ಅವರು ವಾಕಿಂಗ್ ಎಲ್ಲ ಮಾಡ್ಬೋದು. ಆ ರೀತಿ ಒಂದು ನಿಟ್ಟಿನಲ್ಲಿ ಬೆಳಕು ಫೌಂಡೇಶನ್ ಕೆಲಸ ಮಾಡ್ತಾ ಇದೆ. ಅದಕ್ಕೆ ನಮ್ಮ ನಿಮ್ಮೆಲ್ಲರ ನಮ್ಮ ಟಿ ನರಸೀಪುರದ ಮಹಾಜನತೆ ಇವರಿಗೆ ಸಹಕರಿಸಬೇಕು ಅಂತ ಹೇಳ್ತಾ ನಾನು ಎರಡು ಮಾತುಗಳನ್ನ ಮುಗಿಸ್ತೇನೆ.
Nandini, Bharat news TV, Mysuru.